ಏಯ್, ಈ ಕಾಪಿನ ನಾನ್ ಕುಡಿಬೇಕೆ? ನಾನ್ ಕುಡಿಯಲ್ಲ, ನೀನೇ ಕುಡಿ. ಹಾ, ನಾನೇ ಕತೆ ಕುಡಿಯನ? ನೀನ್ ತಾನೇ ಹೇಳಿದ್ದು ಕಾಪಿ ಕಾಸ್ಕೊಂಬರೋಗು ಅಂತಾನ. ಕಾಸ್ಕೊಂಬಂದಿದ್ದೀನಿ, ಕುಡಿಯಂಗಿದೆ ಕುಡಿ, ಇಲ್ಲ ಅಂದ್ರೆ ತಕೊಂಡೋಗಿ ನಾಯಿಗೋ ಯಾತ್ಕನ ಒಯ್ಯಿ. ಹಾ, ನನ್ಗೇನ್ ಹೇಳ್ತೀಯ? ನಾನೇ ಕುಡಿಯಲ್ಲ, ನಾನಂತೂ ಕುಡಿಯಲ್ಲ. ಹಾ, ಓಹೋ, ನಾಯಿಗೆ ಒಯ್ಬೇಕಂತೆ ನಾಯಿಗೆ. ಹಾ, ಕಾಪಿನ ನೆಟ್ಟು ಕಾಸಿ ನೆಟ್ಟು ತಂದು ಕೊಡಕ್ಕಾಗಲ್ವೇನೆ? ಹಾ, ಇಂಥ ಕಾಪಿ ನಾನ್ ಕುಡಿಯಲ್ಲ ನಾನು. ಕುಡಿ ನೀನು, ಇವತ್ತು ಕುಡಿಲೇಬೇಕು, ಸೆಲ್ಲಂಗಿಲ್ಲ ಅದನ್ನ. ಓ, ಏನೋ ದುಡ್ಡೆ ನಿಮ್ಮ ಅಪ್ಪನ ಮನೆಯಿಂದ ಬರ್ತೇನೆ, ಸಕ್ಕರೆ, ಕಾಪಿ, ಕಾಪಿ ಪುಡಿ, ಹಾಲ್ಗು ಎಲ್ಲನ. ಹಾ, ಹಿಂಗ ಅಧ್ವಾನ ಮಾಡಕ್ಕೆ. ಹಾ, ನೋಡತೆ, ನಮ್ಮ ಅಪ್ಪನ ಸುದ್ದಿ ಬಂದ್ರೆ ನಾನಂತೂ ಸುಮ್ನಿರಲ್ಲ. ಹಾ, ಅಲ್ಲ, ನಾನು ಬಟ್ಟೆ ಒಗಿತಾ ಇದ್ದೆ, ಬಟ್ಟೆ ಒಗಿತಾ ಇದ್ದಾಳ ಕರ್ದು ಕಾಪಿ ಕಾಸು ಕೊಡು ಅಂತ ಹೇಳ್ದೆ ನೀನು. ಹಾ, ಏನೋ ಓದೆ ಹೋಗ್ಲಿ, ಆ ವಯಸ್ಸಾಗೈತಲ್ಲ, ಗ್ಯಾಸು ಪಾಸು ಹಚ್ಚಕ್ ಬರಲ್ಲ, ಆಮೇಲೆ ಎತ್ಲಾಗ ಅಂದ್ರೆ ಎತ್ಲಾಗ ತಿರುವಿ ಆಮೇಲೆ ಗ್ಯಾಸ್ ಎಲ್ಲ ಲೀಕ್ ಆಗಿ ಬೆಂಕಿ ಎತ್ಕೊಂಡು ಆಮೇಲೆ ಸತ್ಕಿತ್ತು ಹೋಗಿ ಅಂತ ಹೇಳಿ ನಾನ್ ಬಂದ್ ಕಾಪಿ ಕಾಸು ಕೊಟ್ರೆ ಇವಾಗ ಕುಡಿಯಲ್ಲ ನೀನೇ ಕುಡಿ ಅಂತ ಹೇಳ್ತೀಯ. ಓ, ನಾನೇ ಕುಡಿಯನ ಈ ಕಾಪಿ ಅಂತೂ ನಾನ್ ಕುಡಿಯಲ್ಲ. ಹಾ, ಸೆಲ್ಲಾಗ ಹೋಗಿ, ನಿನಗೆ ಕುಡಿಯಕ್ ಆಗ್ಲಿಲ್ಲ ಅಂತಂದ್ರೆ. ಯಾಕೆ ಸೆಲ್ಲ ನಿನಗೆ ಮೈ ಮೇಲೆ ಪ್ರಜ್ಞೆ ಇರ್ಬೇಕಾಗಿತ್ತು. ಹಾ, ಕಾಪಿ ಕಾಸ್ತಿ ತಂದು ಅಚ್ಚಕಟ್ಟ ಕೊಡ್ಬೇಕು. ಅದ್ ಬಿಟ್ಬಿಟ್ಟು ಹಿಂಗ್ ಹಿಂಗ್ ತಂದು ಕೊಟ್ರೆ ನಾನ್ ಹೆಂಗೆ ಕುಡಿಯೋಣ ಇದನ್ನ? ಇಂಥ ಕಾಪಿ ಕುಡ್ಬಿಟ್ಟು ನಾನು ನೇರವಾಗಿ ಮ್ಯಾಕ್ ಹೋಗ್ಬಿಡ್ಲಿ, ಅವಾಗ ನಿಂದು ಆಡಿದ್ದೆ ಆಟ ಹೂಡಿದ್ದೆ ಲಗ್ಗೆ ಅಂತ ಹೇಳಿ ಕುಣ್ಕೊಂಡಿರ್ಬೋದು ಮನ್ಸಿಗೆ ಬಂದಂಗೆ ಅಂತಾನ ನೀನು. ಹಾ, ನನಗ್ ಗೊತ್ತಿಲ್ವೇ ನೀನು ಬಂಡವಾಳ ಏನು ಅಂತಾನ. ಹಾ, ನಾನ್ ಕುಡಿಯಲ್ಲ ಕಣೆ ಇದನ್ನ, ನೀನ್ ಕುಡಿಲೇಬೇಕು ಇವತ್ತು. ಹಾ, ನೀನ್ ಕುಡಿಲಿಲ್ಲ ಅಂತಂದ್ರೆ ನಾನ್ ಬಿಡಲ್ಲ. ಹಂಗೇನಾದ್ರೂ ನಿನ್ನ ಮ್ಯಾಲಕ್ ಕಳಿಸ್ಬೇಕು ಅಂತ ಹೇಳಿ ನಾನ್ ಮನ್ಸ್ ಮಾಡಿದ್ರೆ ಇಷ್ಟ್ ದಿನ ಬೇಕಾಗಿರ್ಲಿಲ್ಲ. ಹಾ, ಇಷ್ಟೊತ್ತಿಗೆ ಯಾವಾಗ್ಲೂ ನೀನು ಶಿವನ್ ಪಾದ ಸೇರ್ಕೊಂಡ್ಬಿಡ್ತಿದ್ದೆ. ಏನೋ ಹೋದ್ರೆ ಹೋಗ್ಲಿ ಪಾಪ, ನನ್ ಗಂಡ ಹಳ್ತಾನೆ ಅಮ್ಮಯ್ಯ ಅಂತ ಹೇಳಿ ಅಂತ ಹೇಳಿ ಸುಮ್ನಾಗಿದ್ದೀನಿ ಅಷ್ಟೇನೆ. ಹಾ, ನನ್ಗೇನು ಈ ಕಾಪಿಗೇನೆ ಸಾಯಿಸ್ಬೇಕು ಎಂಬ ಉದ್ದೇಶ ಇಲ್ಲ ನನಗೆ. ಸುಮ್ಮನ ಕುಡಿಯಂಗಿದೆ ಕುಡಿ, ಇಲ್ಲಾಂದ್ರೆ ನಾಯಿಗೆ ಒಯ್ಯಿ ಅಂತ ಹೇಳ್ತಿಲ್ವೇ? ಆ, ನಾನ್ ಅದೇನ್ ಕುಡಿಯೋಣ, ನನಗೆ ಕಾಪಿ ಕುಡಿಯಕ್ ಆಗಲ್ಲ ಇವಾಗ. ನೀನ್ ಕುಡಿಯಂಗಿದ್ರೆ ಕುಡಿ, ಇಲ್ಲಾಂದ್ರೆ ನಾಯಿಗೆ ತಕೊಂಡೋಗಿ ಒಯ್ಯೋಗು, ಇಲ್ಲ ಮುಸ್ರಿಗೆ ಒಯ್ಯಿ. ನೀನು ಅಂತಾಳೆ ಕಣೆ. ಹಾ, ವಿಷ ಹಾಕಿ ಸಾಯ್ಸಕ್ಕೂ ಏಸಾಳಲ್ಲ ನೀನು. ಇವತ್ತೇನೇ ಆದ್ರೆ ಆಗ್ಲೇಳು, ಹಾ, ನೀನೇ ಕುಡಿಬೇಕು ಕಾಪಿನ. ಹಾ, ನಾನ್ ಬಿಟ್ಬಿಡ್ತೀನ ಅಧ್ವಾನ ಮಾಡಕ್ಕೆ? ನಿಮ್ಮ ಅಪ್ಪನ ಮನೆ ಆಸ್ತಿ ಅಲ್ಲ ಕಣಮ್ಮ ಇದು, ನೀನ್ ಮನ್ಸಿಗೆ ಬಂದಂಗೆ ಅಧ್ವಾನ ಮಾಡಕ್ಕೆ. ಹಾ, ಇವತ್ತು ನಾನಂತೂ ಬಿಡಲ್ಲ ನಿನ್ನ, ಕಾಪಿ ಕುಡಿಲೇಬೇಕು ನೀನು. ಹಾ, ನಾಯಿಗೆ ಒಯ್ಬೇಕಂತೆ ನಾಯಿಗೆ. ಕಾಪಿ ಕಾಸ್ಕೊಂಬಂದ್ ತಂದ್ಕೊಡಿ ಅಂತಂದ್ರೆ ಹಾ, ನೆಟ್ಟಗ್ ತಂದ್ಕೊಡಕ್ಕಾಗಲ್ಲ. ಅಯ್ಯೋ ಬಗ್ಗಿಂದ ಹಕ್ಕ, ಇವ್ರಿಬ್ರಿಗೆ ಏನಾಯ್ತು? ಈ ತರ ಹಂದಿ ನಾಯಿಗೆ ತರ ಜಗಳಗೆ ಹಾಡ್ತಾ ಇದ್ರಲ್ಲ ಲಕ್ಷ್ಮೀಂದ ಹಕ್ಕ ಮತ್ತೆ ಹೊರದು ಹತ್ತೆ, ಯಾಕೆ ಈ ತರ ಜಗಳಗೆ ಮಾಡ್ತಾ ಇದಾರೆ? ಏನೋ ಕಾಪಿ ಕುಡಿಲ್ಲ ಕುಡಿಯೋ ವಿಷಯಕ್ಕೆ? <laughs> ಯಾಕೋ ಯಾರಿಗ್ ಗೊತ್ತು. ನಡಿ ನೋಡೋಣ ಒಂದಿಟ್ಟು ಹತ್ರಕ್ಕೆ ಹೋಗಿ, ನಾವು ಹತ್ರದಿಂದ ನೋಡಿ ಮಜಾ ತಗೊಂಬನ. ನಡಿ ಬಾನು, ನೀನ್ ಯಾಕೆ ಯೋಚನೆ ಮಾಡ್ತೀಯಾ? ಜಗಳ ಆಗ್ತಲೇ ಇರ್ಬೇಕು, ನಾವು ನೋಡ್ತಲೇ ಇರ್ಬೇಕು. ಹ್ಮ್, ನಡಿ, ಅದ್ ಯಾಕೆ ಎಂಬದ ತಿಳ್ಕೊಂಬನ ಹತ್ರಕ್ಕೆ ಹೋಗಿ ಒಂದಿಟ್ಟು. ಅತ್ತೆ, ನಾನು ಸರಿಯಾಗಿ ಕಾಸ್ಕೊಂಬಂದು ತಂದು ಇಲ್ಲಿಕ್ಕಿದೀನಿ, ನೀನೇ ಎಲ್ಗ ಹೋಗಿ ಕುಕ್ಕಂಡ್ರೆ ನಾನೇನ್ ಮಾಡೋಣ? ಹಾ, ಕುಡಿಬೇಕಾಯ್ತು ನೀನು ತಂದಿಕ್ದೇಡ್ಕೇನೆ. ಅಯ್ಯೋ, ನಾ ಏನೋ ಒಂದ ಮಾಡಿ ಬಂದು ಕುಡಿಯೋಣ ಅಂತ ಹೇಳಿ ಹೋದ್ನಮ್ಮ. ನಾನ್ ಬರೋ ತಕನ ನೀನ್ ನೀನ್ ಹಿಡ್ಕೊಂಡ್ ನಿಂತ್ಕೋಬೇಕಾಯ್ತು ಕಾಪಿನ. ಇಲ್ಲಿಕ್ಕಿ ನೀನ್ ಯಾಕೆ ಒಳಕೋದೆ? ಹಾ, ಅಯ್ಯೋ ಲಕ್ಷ್ಮೀಂದ ಹಕ್ಕ, ಕೆಂಚಿಂದ ಹಕ್ಕ, ಹೆಂಗೆ ಆಯ್ತು ನಿಮ್ಮಿಬ್ರಿಗೂ? ಯಾಕೆ ಈ ತರ ಜಗಳಗೆ ಮಾಡ್ತಾ ಇದ್ರ ಕಾಪಿ ಕುಡಿಯೋ ವಿಷಯಕ್ಕೆ? ಹಾ, ಇಷ್ಟು ಚಿಕ್ಕ ವಿಷಯಕ್ಕೆ ಇಷ್ಟು ದೊಡ್ಡ ದೊಡ್ಡದಾಗಿ ಜಗಳಗೆ ಮಾಡ್ತಾರಾ? ಹಾ, ನೀನೇ ಹೇಳೆ ಬಾನು, ನಮ್ ನಾನು ಬಟ್ಟೆ ಒಗಿತಾ ಇದ್ದೆ, ಬಾರೆ ಒಂದಿಟ ಕಾಪಿ ಕಾಸು ಕೊಡು, ನನ್ಗೆ ಯಾಕ ತಲೆನೋಯ್ತೈತಿ ಅಂತ ಹೇಳ್ತಾನ ಮತ್ತೆ. ನಾನು ಬಂದು ಕಾಪಿ ಕಾಸಿ ಅಲ್ಲಿ ಇಕ್ಕಿದೀನಿ, ಸುಮ್ಮನೆ ಕುಡಿಬೇಕು ತಾನೆ. ನಾನು ಇಕ್ಕಿ ಒಳಕ್ ಹೋದೆ, ನಮ್ಮತ್ತೆ ಒಂದ ಮಾಡಿ ಕುಡಿಯೋಣ ಅಂತ ಹೇಳಿ ಹೋದ್ರು. ಹ್ಞೂ ಬಂದಾಗ ಕುಡಿಯತ್ತಿ ಅಂತಂದ್ರೆ ನಾನ್ ಕುಡಿಯಲ್ಲ, ನೀನೇ ಕುಡಿ ಅಂತ ಹೇಳ್ತೈತೆ ನಮ್ಮತ್ತೆ. ನಾನೇನ್ ಕುಡಿಯೋಣ ಹೇಳೆ ಬಾನು? ಹಾ ನಾನಂತೂ ಕುಡಿಯಲ್ಲ ಆ ಕಾಪಿನ. ಅಯ್ಯೋ ಕೆಂಚಿಂದ ಅಕ್ಕ, ಕಾಪಿ ಕಾಸು ಕೊಡು ಅಂತ ನೀವೇ ತಾನೇ ಕೇಳಿದ್ದು, ಮತ್ತೆ ಕುಡಿಯಲ್ಲ ಅಂತಂದ್ರೆ ಹೆಂಗೆ? ಯಾಕೆ ಹೆಂಗೆ ಆಗಿದೆ ಕಾಪಿ? ಕುಡಿಬೇಕು ತಾನೇ ನಿಮ್ದು, ಕುಡೀರಿ ತಗೊಂಡು. ಏ ಈ ಕಾಪಿ ನಾನ್ ಕುಡಿಯಲ್ಲ ಕಣೆ, ನಾನು ಈ ಕಾಪಿ ಹೆಂಗೆ ಕುಡಿಯೋಣ ಬಾನು? ನಾನಂತೂ ಕುಡಿಯಲ್ಲ, ಅವಳೇ ಕುಡಿಬೇಕು ಈ ಕಾಪಿನ. ಹಾ ನಾನು ಕುಡಿಯಲ್ಲ, ನಾನೇ ಕುಡಿಯೋಣ. ಹಾ ಅವ್ರಿಗೆ ಕಾಸ್ಗೆ ಮಂತ್ ತಂದ್ಕೊಟ್ಟಿದ್ದ, ನಾನ್ ಹೆಂಗೆ ಕುಡಿಯೋಣ? ನಾನು ಕುಡಿಯಲ್ಲ ಕಣೆ ಬಾನು. ಅಯ್ಯ ಅಲ್ಲ, ಅತ್ತೆ ಸೊಸೆ ಕಾಪಿ ಕುಡಿಯೋ ವಿಷಯಕ್ಕೆ ಹಿಂಗ್ ಜಗಳ ಮಾಡ್ತಾ ಇದ್ದೀರಲ್ಲಿ, ಕುಡಿದೇ ಇದ್ರೆ ಅಷ್ಟೇ ಹೊತ್ತು ಹೋಗ್ಲಿ ಬಿಡ್ರಿ, ಅದಕ್ಕೆ ಯಾಕೆ ಹಿಂಗ್ ಗುದ್ದಾಡ್ತೀರಾ? ಹೋಗ್ಲಿ ಬಿಡ್ರಿ ಅಂತಂದ್ರೆ ಅದೆಂಗೆ ಸರಿಯಾಗುತ್ತೆ ಭಾಗ್ಯಮ್ಮ? ಹಾ ಅಧ್ವಾನಾಗಲಿ ಕಾಪಿ ಸೆಲ್ಲಿರಿ. ಹಾ ಅದಕ್ಕೇನೆ ಇವಳೇನೆ ಕುಡಿ ಅಂತ ಹೇಳ್ತಾ ಇದೀನಿ, ಇವಳು ಕುಡಿಯಲ್ಲ ಅಂತಾಳೆ. ಹಾ ಕುಡಿದಿದ್ರೆ ನಾನ್ ಬಿಡಲ್ಲ, ನಾನಂತೂ ಕುಡಿಯಲ್ಲ, ಕುಡಿಯಂಗಿದ್ರೆ ಕುಡ್ರಿ. ಹಾ ನಾನು ಕುಡಿಯಲ್ಲ, ಹಾ ನೋಡೇ ಬಿಡಣ, ನಾನ್ ಹೆಂಗೆ ಕುಡಿಯೋಣ ಇದನ್ನ? ಇವತ್ತು ಆ ಕಾಪಿ ಲೋಟ ಖಾಲಿ ಆಗ್ಲೇಬೇಕು. ಹಾ ಚೆಲ್ಲಕ್ಕಂತೂ ನಾನ್ ಬಿಡಲ್ಲ. ಕಾಪಿ ಲೋಟ ಖಾಲಿ ಆಗ್ಬೇಕು ಅಷ್ಟೇ ತಾನೇ ನಿಮ್ಮಿಬ್ರಿಗೂ? ಹಾ ಈಗ ನೋಡಿ ಯಾವ ತರ ಖಾಲಿಗೆ ಮಾಡ್ತೀನಿ ನಾನು ಅಂತ. ಅಕ್ಕ ನಿಮ್ದಕ್ಕೆ ಕಾಪಿ ಕುಡಿಯಲ್ವಾ? ಇಲ್ಲ ಕಣೆ, ನಾನ್ ಹೆಂಗೆ ಕುಡಿಯೋಣ? ಕೆಂಚಿಂದ ಅಕ್ಕ ನಿಮ್ದಕ್ಕೆ ಕೂಡ ಕುಡಿಲಿಕ್ಕೆ ಇಷ್ಟ ಇಲ್ವಾ? ಕುಡಿತೀನಿ, ಆದ್ರೆ ಈ ಕಾಪಿ ಕುಡಿಯಲ್ಲ. ಇದನ್ನ ಹೆಂಗ್ ಕುಡಿಯೋಣ ಹೇಳು ನಾನು? ಹೆಂಗೆ ಅಂದ್ರೆ ನಮ್ದಕ್ಕೆ ತೋರಿಸ್ತೀನಿ, ಈಗ ನೋಡಿ ಯಾವ ತರ ಕುಡಿಬೇಕು ಅಂತ. ಹಾ ನಿಮ್ಮಿಬ್ರಿಗೂ ಕಾಪಿ ಕುಡಿಯಕ್ಕೆ ಬರಲ್ವಾ? ಹೆಂಗ್ ಕುಡಿಲಿ ಹೆಂಗ್ ಕುಡಿಲಿ ಅಂತ ಹೇಳಿ ಜಗಳಗೆ ಮಾಡ್ತೀರಾ? ನಮ್ದು ಕುಡ್ದು ತೋರಿಸ್ತೀನಿ ನೋಡು ಈಗ. ಆಹಾ ಅಯ್ಯಯ್ಯೋ, ಬಾನು ಕುಡಿತಾ ಇದ್ದಾಳಲ್ಲಪ್ಪ ಕಾಪಿನ. ಅಯ್ಯಯ್ಯೋ ನಾನಾದ್ರೂ ಕುಡಿಬೋದಾಗಿತ್ತಲ್ಲ. ಈ ಅತ್ತೆ ಸೊಸೆ ಜಗಳದಲ್ಲಿ ಬಾನುಗೆ ಲಾಭ ಆಗಂಗ್ ಮಾಡ್ಬಿಟ್ನಲ್ಲಪ್ಪ ನಾನು. ಅಯ್ಯೋ ನನ್ ತಲೆಗಿಷ್ಟು, ನಾನೇ ಹೋಗಿದ್ರೆ ನಾನೇ ಕುಡಿಬೋದಾಗಿತ್ತು. ಈ ಬಾನು ನೋಡಲಿ ಹೆಂಗೆ ಸುರುಗುಟ್ಕೊಂಡ್ ಕುಡಿತಾಳೆ ಕಾಪಿನ ಅಂತ. ಬಿಟ್ಟಿ ಸಿಕ್ತು ಅಂದ್ರೆ ನೋಡು. ಏ ಬಾನು, ಏನೇ ಮಾಡ್ತಾ ಇದೀಯ ನೀನು? ಅಯ್ಯೋ ಸುಮ್ನೆ ಹಿರಿ ಲಕ್ಷ್ಮೀ ಅಕ್ಕ, ಕಾಫಿ ಕುಡಿಯೋದು ನಿಮ್ಮಿಬ್ಬರಿಗೂ ಗೊತ್ತೇ ಇಲ್ಲ ಅನ್ಸುತ್ತೆ. ನೀನ್ ಕುಡಿ ನೀನ್ ಕುಡಿ ಅಂತ ಹೇಳಿ ಜಗಳ ಮಾಡ್ತಾ ಇದ್ದೀರಲ್ಲ, ಯಾವ ತರ ಕುಡಿಬೇಕು ಅಂತ ಹೇಳಿ ನಾನು ತೋರಿಸ್ತೀನಿ, ನೋಡ್ತಾ ಇರು. ಹಾ ಈ ತರ ಕುಡಿಬೇಕು ತಗೊಂಡು. ಹಾ ಆಹಾ ತುಂಬಾ ಚೆನ್ನಾಗಿ ಕಾಸಿದೀಯಾ ಲಕ್ಷ್ಮೀಂದು ಅಕ್ಕ ಕಾಫಿ. ಹಾ ಇಂಥ ಕಾಫಿನ ಕುಡಿಯಲ್ಲ ಅಂತಾರಲ್ಲ ಕೆಂಚಿಂದ ಅಕ್ಕ. ಹಾ ನೀವು ಕಾಸಿರೋ ಕಾಫಿನ ನೀವು ಕುಡಿಯಲ್ಲ ಅಂತೀರಲ್ಲ ಲಕ್ಷ್ಮೀಂದು ಅಕ್ಕ, ಹೆಂಗೆ ಆಗಿದೆ ನಿಮ್ದು ಇಬ್ರಿಗೂ? ಇಷ್ಟು ಚೆನ್ನಾಗಿರೋ ಕಾಫಿನ ಕುಡಿಯಲ್ಲ ಅಂತ ಹೇಳ್ತಾ ಇದ್ದೀರಲ್ಲ. ಹಾ ಅಯ್ಯೋ ಲೇ ಬಾನು, ನಾನು ಆ ಕಾಫಿ ಯಾಕೆ ಕುಡಿಲಿಲ್ಲ ಅಂತ ಗೊತ್ತೇನೆ ನಿನ್ಗೆ? ಹಾ ಅದ್ ಗೊತ್ತಿದ್ರೆ ನೀನ್ ಹಿಂಗ್ ಕಾಫಿ ಕುಡಿತಾ ಇರ್ಲಿಲ್ಲ ಅನ್ಸುತ್ತೆ. ಅಯ್ಯೋ ಹಿರಿ ಕೆಂಚಿಂದ ಅಕ್ಕ, ಫಸ್ಟ್ ಕಾಫಿಗೆ ಕುಡಿದು ಮುಗಿಸ್ಬಿಡ್ತೀನಿ, ಇಲ್ಲ ಅಂದ್ರೆ ಬಿಸಿ ಎಲ್ಲ ಹಾರೋಗ್ಬಿಡುತ್ತೆ, ತಣ್ಣಗಾಗ್ಬಿಡುತ್ತೆ ಕಾಫಿ. ಆಮೇಲೆ ಹೇಳಿ ನೀವೇನೇ ಹೇಳೋದಿದ್ರು. ಆಹಾ ತುಂಬಾ ಚೆನ್ನಾಗೈತೆ ಬಾಗಿಂದ ಅಕ್ಕ ಕಾಫಿ. ಹಾ ನಮ್ದಕ್ಕೆ ಅಂತೂ ಇಂಥ ಕಾಫಿ ಕುಡ್ದೇ ಇರ್ಲಿಲ್ಲ ಎಂದು. ಅಯ್ಯೋ ಲೇ ಬಾನು, ಒಬ್ಳೆ ಕುಡಿತಾ ಇದೆಯಲ್ಲೇ, ನನಗೂ ಒಂದಿಷ್ಟು ಕೊಡ್ಬೇಕು ಅಂತ ಅನ್ನಿಸ್ತಿಲ್ವೇ? ಹಾ.
ಭಾಗ್ಯಂದ ಅಕ್ಕ ತುಂಬಾ ಚೆನ್ನಾಗೇ ಇತ್ತಲ್ಲ, ನಾನೇ ಫುಲ್ ಕುಡ್ದ್ಬಿಟ್ಟೆ. ಹಾ, ನಿಮ್ದು ಹೋಗ್ಲಿ ಬಿಡಿ, ಇನ್ನೊಂದ್ ದಿವಸ ಯಾವತ್ತಾದ್ರೂ ಲಕ್ಷ್ಮಿ ಅಕ್ಕ ಇದೇ ತರ ಕಾಫಿಗೆ ಕಾಸು ಕೊಡ್ತಾರೆ. ಇಷ್ಟೇ ಹಫ, ನೀನ್ ಕುಡಿ ನೀನ್ ಕುಡಿ ಅಂತ ಹೇಳಿ ಜಗಳಗೆ ಮಾಡ್ಕೊಂಡು ನಿಂತಿದ್ದೀರಲ್ಲ ಲಕ್ಷ್ಮೀ ಅಕ್ಕ ನಿಮ್ದು ಹತ್ತೆ ಜೊತೆಗೆ. ಹಾ, ನಿಮ್ದಕ್ಕೆ ಹೆಂಗೆ ಹೇಳ್ಬೇಕು ಹೇಳು? ಹಾ, ನಿಮ್ದು ಕಾಸಿರೋ ಕಾಫಿನ ನಿಮ್ದು ಕುಡಿಯಕ್ಕೆ ಏನು ಪ್ರಾಬ್ಲಮ್? ಹಾ ಏ ಬಾನು, ನಾನ್ ಕಾಸಿರೋ ಕಾಫಿನ ನನಗ್ ಕುಡಿಯಕ್ಕೆ ನನ್ಗೇನು ಪ್ರಾಬ್ಲಮ್ ಇಲ್ಲ. ಆದ್ರೆ ಅದ್ ಏನಾಗಿತ್ತು ಗೊತ್ತಾ ಕಾಫಿ? ನಿಂದ ಅಕ್ಕ ಹೆಂಗೆ ಆಗಿತ್ತು? ಏನು ಹಾಗೆ ಇರ್ಲಿಲ್ಲ, ಸ್ವಲ್ಪ ತಣ್ಣಗೆ ಆಗಿತ್ತು ಅಷ್ಟೇ ಬಿಟ್ರೆ ತುಂಬಾ ಚೆನ್ನಾಗೇ ಇತ್ತು ಕಾಫಿ. ಹಾ ಏ ಬಾನು, ನನ್ ಸೊಸೆ ಚೆನ್ನಾಗ್ ಕಾಫಿ ಕಾಸ್ತಾಳೆ ಅಂತ ನನಗೂ ಚೆನ್ನಾಗ್ ಗೊತ್ತು, ಅದಕ್ಕೇನೆ ಅವಳನ್ನೇ ಕಾಫಿ ಕಾಸ್ಕೊಡು ಅಂತ ಕೇಳಿದ್ದು ನಾನು. ಆದ್ರೆ ಇಲ್ಲಿ ನೋಡಿಲಿ, ಇಲ್ಲಿ ಏನ್ ಬಿದ್ದೈತೆ ಕೆಳಗೆ ಅಂತಾನ. ಜಿರ್ಲೆ ಸತ್ ಬಿದ್ದಿದೆ ಕೆಂಚಿಂದ ಅಕ್ಕ, ಇದು ಇಲ್ಲಿ ಸತ್ ಬಿದ್ದೆ, ನಿಮ್ದಕ್ಕೆ ಏನ್ ಪ್ರಾಬ್ಲಮ್ ಕಾಫಿ ಕುಡಿಲಿಕ್ಕೆ? ಏ ಬಾನು, ಆ ಜಿರ್ಲೆ ಈ ಕಾಪೆಗ್ ಬಿದ್ದಿತ್ತು, ಕಾಪೆಗ್ ಬಿದ್ದು ಸತ್ತೋಗೈತಿ. ನಾನೇ ಅದನ್ನ ನೋಡಿ ತೆಗೆದು ಕೆಳಕ್ ಹಾಕಿದ್ದೆ. ಹಾ, ಅದಕ್ಕೆ ನಾನ್ ಕಾಫಿ ಕುಡಿದಂಗೆ ಅವಳನ್ನೇ ಕುಡಿ, ನೀನೇನೆ ನೀನೇ ಕುಡಿ, ಜಿರ್ಲೆ ಬಿದ್ದಿರೋ ಕಾಫಿನ ನಾನು ಕುಡಿಯಲ್ಲ ಅಂತ ಹೇಳಿ ನಾನು ಅವಳನ್ನ ಬೈತಿದ್ದೆ. ಹಾ, ಅವಳು ನಾನು ಕುಡಿಯಲ್ಲ ನಾಯಿಗೆ ಒಯ್ಯೋಗು ಅಂತಿದ್ಲು, ಅದಕ್ಕೆ ನಾನು ಬೈತಿದ್ದೆ, ಹಿಂಗ್ ಅಧ್ವಾನ ಮಾಡ್ತೀಯಲ್ಲ ಅಂತ ಹೇಳಿ. ನೀನು ಜಿರ್ಲೆ ಬಿದ್ದಿರೋ ಕಾಫಿ ಕುಡಿದ್ಬಿಟ್ಟಲ್ಲ ಇವಾಗ. ಏನು ಈ ಕಾಫಿ ಒಳಗಡೆ ಜಿರ್ಲೆಗೆ ಬಿದ್ದಿತ್ತಾ? ಅಯ್ಯೋ ಅಯ್ಯೋ ಅಯ್ಯೋ, ಇದನ್ ಮೊದ್ಲೇ ಯಾಕೆ ಹೇಳಿಲ್ಲ ನೀವಿಬ್ರು? ಹಾ, ಅಯ್ಯೋ ಬಾನು ಬಾನು ಬಾನು, ಜಿರ್ಲೆ ಕಾಫಿ ಕುಡಿದ್ಬಿಟ್ಟಿದ್ಯಲ್ಲೇ, ಅಯ್ಯಯ್ಯೋ ಚಿಚಿ, ತೂ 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 ತೂ, ಹೆಂಗ ನಾನ್ ಬಚಾವಾದೆ ಬಿಡಮ್ಮ. ಅಲ್ಲ ಕಣೆ ಬಾನು, ಹಾ ನನಗೆ ತಲೆನೋವು ಅಂತ ಹೇಳಿ ನನ್ ಸೊಸೆನ್ ಕರೆದು ಕಾಪಿ ಮಾಡಕ್ ಹೇಳಿರಾಳೆ ನಾನು. ಹಾ, ನಾನ್ ಹೇಳಿದ್ಮೇಲೆ ನಾನ್ ಕುಡಿದಂಗಿರ್ತಿದ್ದ? ನಾನ್ ಯಾಕೆ ಕುಡಿಲಿಲ್ಲ ಹೇಳು? ಜಿರ್ಲೆ ಬಿದ್ದಿತ್ತಲ್ಲ ಅದಕ್ಕೆ ಕುಡಿಲಿಲ್ಲ, ನೀನೇ ಕುಡಿ ಅಂತ ನಾ ಅವಳನ್ನ ಬೈತಿದ್ದೆ. ಹಾ, ಇಲ್ಲಿಕ್ಕಿ ಅದೇ ಹೋಗ್ಯಾಳ ಅವಳು. ನಾನು ಒಂದ ಮಾಡಿ ಬರ ಬಂದು ಕುಡಿಯೋಣ ಅಂತ ಹೇಳಿ ನೋಡ್ತೀನಿ, ಜಿರ್ಲೆ ಬಿದ್ದೈತಿ. ಅದಕ್ಕೆ ನಾನು ನಾನು ಕುಡಿಯಲ್ಲ ಅಂತ ಹೇಳಿ ಜಿರ್ಲೆ ತೆಗೆದಾಕಿ ನೀನೇ ಕುಡಿ ಅಂತ ಹೇಳ್ತಿದ್ದೆ ನಾನು. ಅಷ್ಟ್ರೊಳಗೆ ಬಂದು ನೀನೇ ಕುಡಿದ್ಬಿಟ್ಟೆ. ಅಲ್ಲ ಕಣೆ ಬಾನು, ಕಾಪಿ ಕಾಸಿರಳೆ ನಾನು, ನಾನ್ ಯಾಕೆ ವೇಸ್ಟ್ ಮಾಡ್ತೀನಿ ಹೇಳು? ಹಾ, ತಕೊಂಡೋಗ್ ನಾಯಿಗೆ ಒಯ್ಯಿ ಅಂತ ನಾನು ಯಾಕೆ ಹೇಳ್ತಿದ್ದೆ? ಜಿರ್ಲೆ ಏನಾದ್ರೂ ಅದ್ರೊಳಗಡೆ ಬೀಳ್ಲಿಲ್ಲ ಅಂತಂದ್ರೆ ನಾನೇ ಕುಡಿತಿದ್ದೆ ಚೆನ್ನಾಗಿದ್ದಿದ್ರೆ. ಅಯ್ಯಯ್ಯೋ, ಅತ್ತೆ ಸೊಸೆ ಇದಕ್ಕ ಜಗಳಾಗಿ ಮಾಡ್ತಾ ಇದ್ರಿ? ಹಾ, ಜಿರ್ಲೆ ಬಿದ್ದಿರೋ ಕಾಫಿ ಕುಡಿ ಅಂತ ಹೇಳಿ. ಅಯ್ಯೋ, ಇದು ತಿಳ್ಕೊಳ್ದೆ ನಂದು ಕಾಫಿ ಫುಲ್ ಕುಡ್ದೇ ಬಿಟ್ವಲ್ಲ.